ನಾವು ಇದಕ್ಕವ ಇದಕ್ಕೆ ಅದೆಲ್ಗೋಯ್ತಿದಂತಲ್ಲ?
ಹ್ಞೂ, ಎಲ್ಗೂ ಇಲ್ಲ ಕಣಜ್ಜಿ.
ಯಾಕೆ ಯಾಕೆ ಸಪ್ಕಿದ್ದಿ? ಯಾಕೆ ಜಗಳವ ಅಮ್ಮನ ಅಜ್ಜಿನ ಬೋದ್ರ?
ಹ್ಞೂ ಅಜ್ಜಿ.
ಏನಂತ ಅವ್ರಿಗೆ?
ಮತ್ತೆ ಅದ್ಯಾರೋ ಮೈಸೂರಲ್ಲಿ ಹುಡುಗ ನೋಡಿದಾರಂತೆ, ಮದುವೆ ಆಗ್ಬೇಕಂತೆ.
ಎಂತ ಮದ್ವೆ ಅದಿ? ಮೊದ್ಲು ಯಾವನ ಸರತನ್ ಕೈಲಿ ತಾಳಿ ಕಟ್ಸ್ಕೊಂಡಿಲ್ಲ ನೀನು?
ಹ್ಞೂ ಅಜ್ಜಿ, ಆ ತಾಲಿ ಕಿತ್ತಾಕ್ಬಿಟ್ಟು ನಾವು ಹೇಳೋದ್ ಕಡೆ ಮದುವೆ ಆಗು, ಇಲ್ಲಾಂದ್ರೆ ಮನೆ ಬಿಟ್ಟು ಹೋಗು ಅಂತ ಅಂದ್ರು. ಅದಕ್ಕೆ ಇರಬೇಡ್ದು ಅನ್ಕೊ ಹೋಯ್ತಾ ಇದೆ.
ಎಲ್ಗೋಯ್ತದಿ? ಊರ್ಗೋಯ್ತದೀಯಾ?
ಇಲ್ಲ ಕಣಜ್ಜಿ, ಯಾವ ಮಕ ಬತ್ಕೊಂಡು ಊರ್ಗ್ ಹೋಗಾನೆ? ಅವ್ರ ಮಕ ತೋರ್ಸಂತ ಯೋಗ್ಯತೆ ಉಳಿಸಿದನ್ ನಾನು. ಅಪ್ಪನ ಮಾತು ಕೇಳ್ದೆ ನನ್ನ ಜೀವನ ನಾನೇ ಹಾಳು ಮಾಡ್ಕೊಬಿಟ್ಟೆ. ಮನೆಯವರೆಲ್ಲ ಅಷ್ಟು ಹೇಳಿದ್ರು ಕೇಳಲಿಲ್ಲ. ಪ್ರೀತಿ ಪ್ರೇಮ ಅಂದ್ಬಿಟ್ಟು ನನ್ನ ಜೀವನನೇ ಹಾಳು ಮಾಡ್ಕೊಬಿಟ್ಟೆ.
ಆಯ್ತು, ಸುಮ್ಕಿರು ಸುಮ್ಕಿರು, ಬೇಜಾರ್ ಮಾಡ್ಕೊಬೇಡ, ಸುಮ್ಕಿರು. ನಡಿ ನಡಿ ಮನೆಗೆ ಹೋಗದೆ.
ಅಜ್ಜಿ ಬೇಡ ಕಣಜ್ಜಿ, ಅಲ್ಲಿಗೆ ಬಂದ್ರೆ ನಿಮ್ಮ ಕೂಡ ಜಾಗ್ಲಕ್ಕೆ ಬರ್ತಾರೆ, ಕರ್ಕೊಂಡೋಗಿ ಇರ್ಸ್ಕೊಂಡಿದ್ದೀರಲ್ಲ ಅಂತ. ನನ್ನಿಂದ ಪಾಪ ನಿಮ್ಗೊಂದು ಮಾತು ಕೇಳೋದು ಬೇಡ ಕಣಜ್ಜಿ, ಹೋಗಿ.
ಇದೊಳೆ ಸರಿ ಆಯ್ತಲ್ಲ? ಯಾಕಂಗಂದಳು ಯಾಕಂಗಂದಳು? ಅದ್ ಬರ್ಲಿ ಬಾ, ಸರಿಯಾಗಿ ಇಳಿಸ್ತೀನಿ ಹೊರವದಿಯ. ಬರ್ಲಿ ಬಾಯ್ಗ. ಅದ್ ಹೆಂಗ್ ಬಂದಳು ಜಗಳಕ್ ನೋಡ್ತೀನಿ ನಾನು, ಬಾ.
ಅಜ್ಜಿ ಬೇಡ ಹೋಗಿ, ನಾನು ಬರೋಕಿಲ್ಲ ನಾನು.
ಎಲ್ಗೋದಿ ಚಿನ್ನು ನೀನು? ಹಾ ನವ್ಯ, ಬುದ್ಧಿಲ್ ನಿನ್ಗೆ? ಅಲ್ಲಿ ನಿಮ್ಮ ಅಪ್ಪ ನೋಡಿದ್ರೆ ನನ್ನ ಮಗಳ ಜೀವನ ಹಿಂಗೆ ಆಯ್ತಂತಲ್ಲ ಅನ್ಕೊಂಡು ಯೋಚನೆ ಮಾಡ್ಕೊಂಡು ನೆನ್ನೆ ಮೊನ್ನೆಯಿಂದನೂ ಮೇಕೆ ಎದ್ದಿಲ್ವಂತೆ, ಮನ್ಗಿತ್ತವೆ ಮನಗಿದಾನಂತೆ. ಏನೋ ನಾಲ್ಕು ಮಾತು ಬೋದಿರ್ಬೋದು ಕ್ವಾಪ್ತಲ್ಲಿ ಹಂಗೆ ಅನ್ಕೊಂಡು ಮಕ್ಕಳೇ ಬೇಡ ಅಂತ ಬುಟ್ಟಕ್ಕಂತ ಮನ್ಸು ಅವನಿಗಿಲ್ಲ. ಏನೋ ಒಂದು ನಾಲ್ಕು ದಿವಸ ನಮ್ಮ ನೀರು ಎಲ್ಲ ಮಾತಾಡ್ಸ್ಬಿಟ್ಟು ಕಳಿಸ್ಕೊಟನು. ಹೋಗಿ ನಿಮ್ಮ ಮನೇಲಿ ನೀನು ಸೇರ್ಕೊಳ್ವೆ, ಇವರು ಸರಿ ಇಲ್ಲ ಕಣವ, ಇವರು ಲೋಪರ್ಗಳು, ಇವರು ನಿನ್ನುವೆ ಅಡ್ದಾರಿಗೆ ಎಳ್ದು ಬಿಡ್ತಾರೆ. ಹಂಗೆ ಮಾಡಿ ನಿಮ್ಮಮ್ಮ ಅವಳು ಅವ್ನ ಮಾತು ಕಟ್ಕೊಂಡು ಕಟ್ಕೊಂಡು ಜೀವನ ಹಾಳು ಮಾಡ್ಕೊಂಡ್ಲು. ನನ್ನ ನನ್ನ ಮೊಮ್ಮಗ ಏನು ಕಮ್ಮಿ ಮಾಡಿತ್ತಿಲ್ಲ ಅವಳಿಗೆ, ಬೇಕಾದಂಗೆ ಎಲ್ಲನೂ ಅವ್ನು ಮಾಡ್ದ ಹೋಗಿದ್ರು ಮನೆ ಜನ ಬೇಕಾದಂಗೆ ನೋಡ್ಕೊಂಡಿದ್ರು, ಅವಳು ಇರ್ಬೋದಾಗಿತ್ತು. ಇರ್ದನೆ ಅವನ್ ಮಾತು ಕಟ್ಕೊಂಡು ಎರಡನೇ ಮದುವೆ ಆದ್ಲು. ಏನು ಸುಖ ಅನ್ಭವಿಸುದ್ಲ? ಎಲ್ಲೆಲ್ಲೋ ತಿರ್ಕೊಂಡು ನಿಂತಿದ್ದ. ಈಗ ಬಂದಿರೋದ ನನ್ನ ಮಗ. ಏನು ಇವಳನ್ನ ಬೇಕಾದಂಗೆ ಸಾಕಿಲ್ಲ. ಸುಮ್ಮನೆ ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನೆ ನಡಿ ನೀನು ಮನೆಗೆ. ಅವಳು ಯಾವಳು ಬಂದವಳು ನಾನು ನೋಡ್ತೀನಿ, ಗುರ್ಸಟ್ಟಿ ಸರಿಯಾಗಿ ಇಳಿಸ್ತೀನಿ ಆ ಮುಂಡೆಗೆ ಏನಾದ್ರು ಬಂಗಿಂದ್ರೆ ಮಾತ್ರ.
ಅಜ್ಜಿ ಅವ್ರ ಗ್ಯಾರಂಟಿ ನಿಮ್ಮ ಕೂಡ ಜಗಳಕ್ಕೆ ಬರ್ತಾರೆ, ಯಾಕೆ ಕರ್ಕೊ ಬಂದು ಇರ್ಸ್ಕೊಂಡಿದ್ದೀರಿ ಅನ್ಕೊಂಡು. ಬೇಡ ಕಣಜ್ಜಿ.
ಏ ನವ್ಯ, ನನ್ನ ಮಾತು ಕೇಳವ ನೀನು, ಸುಮ್ಮನೆ ನಡಿ ನೀನು. ಅದಕ್ಕೆ ನವ್ಯ ಹೆಂಗೆ ಹಠ ಮಾಡಿ ಎಲ್ಗೋದಿ ನೀನು? ಈಗ ಅಜ್ಜಿ ಹೇಳ್ತಲ್ವಾ ಆ ಪಾಟಿಯ? ಏನು ಏನು ಅವಳೇನು ಇವಳ ಬಂದ್ರೆ ವಿಚಾರ್ಸ್ಕತ್ತದ ಹೋಗು ಅಜ್ಜಿ. ಏನು ಅಜ್ಜಿ ಬಾಯಿ ಇಲ್ವಾ ಮಾತಾಡ್ತದೆ, ಉಗಿತದ ಕ್ಯಾಕುಸ್ ಮಕ್ಕೆ ಅವ್ರಿಗೆ. ನಿನ್ ತಲೆಗೆಡ್ಸ್ಕೊಬೇಡ, ಹೋಗವ ಪಾಪ, ಹೋಗು, ಜೀವನ ಹಾಳು ಮಾಡ್ಕೋಬೇಡ್ದು. ಎಲ್ಲಿಗೆ ಅಂತ ಹೋದಿ ನೀನು? ಅದೇ ಕೆರೆದಿಕ್ ಹೋಯ್ತಿದ್ದೆ ನೀನು, ಯಾಕವ?
ಯಾಕೆ ನವ್ಯ, ಯಾಕೆ ಕೆರೆದಿಕ್ ಹೋಯ್ತಿದ್ದೆ ನೀನು? ಹಾ, ಯಾಕ ಹೋಯ್ತಿದ್ದೆ ನೀನು ಕೆರೆದಿಕ್ಕ? ಎಷ್ಟು ಕಷ್ಟಪಟ್ಟು ಸಾಕಿದ ನಿಮ್ಮಪ್ಪ. ಏನು ಈ ಮುಂಡೆ ಸಾಕಿದ್ಲ ನಿಮ್ಮ ಮುಂಡೆ ಸಾಕಿದ್ಲ ಹೇಳು? ಆ ಮುಂಡೆ ಮೂರು ನಿನ್ನ ನಾಲ್ಕು ವರ್ಷ, ನಿನ್ನ ತಂಗಿಗೆ ಎರಡು ವರ್ಷ ಬಿಟ್ಬಿಟ್ಟು ಬಂದ್ಲು. ಯಾವರು ಯಾವ್ದು ಹಚ್ಕೊಂಡು ನಿನ್ನ ಹೆಂಗೆ ಸಾಕವ್ರೆ ಗೊತ್ತಾ? ಅದನ್ನ ಉಳಿಸ್ಕೋಬೇಕು ನೀನು, ಅದನ್ನ ಉಳಿಸ್ಕೊಳಕ್ ಕಲಿ ನೀನು. ಇವ್ರ ಮಾತು ಕಟ್ಕೊಂಡು ನೀನು ಬಂದೆ, ಬಂದ್ಬಿಟ್ಟು ಇವತ್ತು ಹೆಂಗಾಯ್ತು ಜೀವನ ನಿಂದು, ಹೆಂಗಾಯ್ತು ಹೇಳು? ತಲೆಗೆಡ್ಸ್ಕೊಬೇಡ ನೀನು, ನಡಿ ನೀನು ಮನೆಗೆ. ನಾನು ಮಾತಾಡ್ಬಿಟ್ಟು ಅದೇನಿದ್ರು ನಾನು ಮಾತಾಡ್ಬಿಟ್ಟು ಕಳಿಸ್ಕೊಡ್ತೀನಿ ನಾನು.
ಹ್ಞೂ ಕರ್ಸ್ತೀನಿ ಮಾದೇವಪ್ಪನ, ಕೂತ್ಕೊಂಡು ಹೇಳುವೆ, ಹಿಂಗೆ ಕಷ್ಟ ಆಗತ್ತೆ ಕಣಪ್ಪ, ನನ್ಗೆ ಇರಕ್ಕಾಗಿಲ್ಲ ನಾನು ಅಂತ ಹೇಳು. ಏನು ಅವ್ರು ಕುಟ್ ಮಾತಾಡ್ಬಿಟ್ಟು ಬೇಕಾದ್ರೆ ಅದನ್ನ ಸರತನ ಮನೆಗಾರ ಕಳ್ಸ್ಕೊಡ್ತದೆ ಇಲ್ವಾ? ಆ, ಮುಂದೆ ಅದೇನು ಮಾಡಬೇಕು ಅಂದ್ಬಿಟ್ಟು ಮಾದೇವಪ್ಪ ಹೇಳ್ತದೆ. ಹುಸಿ ತಣಗಾಲಿ ನನ್ನ ನಾಲ್ಕು ದಿವಸ ಕಳೀಲಿ ನಮ್ಮ ನೀರು, ಆಮೇಲೆ ನಾನು ಕುಣಿಸ್ಬಿಟ್ಟು ಮಾತಾಡ್ಬಿಟ್ಟು ಹೋಗಿ ನಿಮ್ಮ ಮನೆಗೆ ನೀನು ಸೇರ್ಕೊಳ್ವೆ. ಇವ್ರು ಸರಿ ಇಲ್ಲ ಕಣವ, ಯಾವತ್ತಿದ್ರು ಇವರು ಮಗಳು ಮುಳ್ಳೆ ಹೊರ್ತು ಇನ್ನೇನು ಅಲ್ಲ ಅವರು, ಯಾವತ್ತು ಒಳ್ಳೆಯವರಲ್ಲ ಅವ್ರು, ತಿಳ್ಕೊಬಿಡು. ನಿಮ್ಮ ಅಜ್ಜಿ ಕಂಡಂಗೆ ಅದು ಎಷ್ಟು ಮನೆಗಳು ಹಾಳು ಮಾಡಿದಾಳು ಲೋಪರ್ ಮುಂಡೆ. ಅವಳ ಮುಂಡೆಯಿಂದ ಮಗಳು ಸಂಸಾರನೇ ಹಾಳಾಗೋಯ್ತು. ನೀನು ಸುಮ್ಮನೆ ನೀನು ಕೇಳಕ್ಕೋಬೇಡ ನೀನು. ಲೋಪರ್ ಮುಂಡೆ ಅದು ಹೆಂಗಕ್ಕ ಹೇಳಿದ್ಲು? ಹಾ, ಎರಡನೇ ಮದುವೆ ಮಾಡ್ತೀನಿ ಅಂತ ಹೆಂಗಂದ್ಲು?
ಅಲಕನ ಜಯಕ ಬುದ್ಧಿ ಬ್ಯಾಡ್ಬಕ ಹೇಳ್ತೀಯಲ್ಲ, ನನ್ನ ಮಗಳ ಜೀವನ ಹಾಳಾಯ್ತು. ಹಾಂ, ಅವಳ ಮಗ ಮಗಿನ ಜೀವನ ಚೆನ್ನಾಗಿರ್ಲಿ ನೋಡೋದ ನಾಲ್ಕು ದಿವಸ ಕಾಯದ ಅಂದನೆ ಬಿಟ್ಟು ತಾಲಿ ಕಿತ್ತಾಕ್ಬಿಟ್ಟು ಇನ್ನೊಬ್ಬನ ಮದುವೆ ಮಾಡ್ತೀವಿ ಮದುವೆ ಆಗು ಅಂದರೆ ಏನು ಅರ್ಥ ಜಯಕ? ಮದುವೆಗೆ ಅರ್ಥ ಏನಕ್ಕ? ಮದುವೆಗೆ ಹಂಗಾರೆ ಅರ್ಥನೇ ಇಲ್ವಾ? ಹಂಗಾರೆ ಯಾರ್ಯಾರು ಬೇಕಾದ್ರೆ ಯಾರನ್ನ ಕಟ್ಕೊಂಡು ಹೋಗ್ಬೋದಕ್ಕ? ಮುಂಡೆಯವ್ರು ಯಾ ಅಂತ ಬುದ್ಧಿ ಕಲ್ತಿದಾರು. ಆ ಕಾಳಿ ಅಂತ ಸಾಮಾನ್ಯದ ಮುಂಡೆ ಎಲ್ಲ ಕಣಕ ಅವಳು, ದರದ್ರ ಮುಂಡೆ. ಪಾಪ ಹೆಣ್ಣು ಹೊತ್ಕೊಂಡು ಹೋಗೋದು ನೋಡ್ಬಿಟ್ಟು ನಾನು ಇರೋ ಸರಿ ಐತಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಿದ್ರೆ ಏನು ಗತಿ ಅಕ್ಕ? ಏನು ಗತಿ? ಏನು ಗೊತ್ತಾಗಕ್ಕಿಲ್ವಾ?
ಅವಳಿಗೇನಕ್ಕ ಸತ್ರು ಸಾಯ್ಲಿ ಅಂತಾಳೆ, ಸತ್ರು ಸಾಯ್ಲಿ ಅಂತಾಳೆ, ಅವಳನ್ನ ಸಾಕಿದಾಳ. ಇಷ್ಟು ಉದ್ದ ಸಣ್ಣ ಮಕ್ಳನ್ನೇ ಬಿಟ್ಬಿಟ್ಟು ಮಗಳು ಬಂದ್ಬಿಟ್ಲು. ನಾನು ಗೋವಿಂದ ನಮ್ಮ ಮನೆಯವರು ಪಾಪ ಸುಮ್ಮನೆ ನನ್ನ ಬೀತ್ಯಮ್ಮ ನಿಂಗಮ್ಮ ಓಸಿ ಸಾಕಿಲ್ಲ, ಓಸಿ ಸಾಕಿಲ್ಲ. ತಿನ್ನೋದು ಬಾಯ ತಿನ್ನೋದೆಲ್ಲ ನಾವು ಉಸಿ ಪೌಸಿ ತಿನ್ಸೋದೆ ಪಾಪ. ತಬ್ರು ಮಕ್ಕಳು ಮುಂಡೆ ಇದ್ದು ಸತ್ತಂಗೆ ಅಂದ್ಬಿಟ್ಟು ಓಸಿ ಚೆನ್ನಾಗಿ ಸಾಕಿತ್ತಿಲ್ಲ. ಈ ಉಳುವೆ ಪ್ರೀತಿ ಪ್ರೇಮ ಅನ್ಕೊಂಡು ಜೀವನ ಹಾಳು ಮಾಡ್ಕೊಳಕ್ಕೆ ಮೈಕ್ಳಿಗೂ ಬುದ್ಧಿ ಇಲ್ಲ. ಏನು ಮಾಡಿಯೇ? ಆ ನನ್ನ ಮಗ ತಾಲಿ ಕಟ್ಟೋನವನು ಬದುಕಿದಾಳ ಸತ್ತಿದಾಳ ಅಂತ ಅವಳು ಅವನಿಗೂ ಗೊತ್ತು ತಾನೆ, ಅವನಿಗೂ ಗೊತ್ತಲ್ಬೇಕ ಹಿಂಗೆ ಬಿಡುಗಡೆ ಆಗೋಳೆ ಅಂತ. ಬಂದು ಒಂದು ಮಾತು ಅವನು ನೋಡ್ಲಿಲ್ಲ ಅಂದ್ರೆ ಅವನು ಎಂತ ಪ್ರೀತಿಸ್ತಿದ್ನಕ ಅವನು. ಅವ್ರು ಓನರ್ ಅಪ್ಪನ ಅದೆಲ್ಲ ಕಳ್ಸಿದಾರಂತೆ ಅವನ್ನ ಓದಕ್ಕೆ ಅನ್ಕೊಂಡು. ಓದಕ್ಕೆ ಕಳ್ಸಿದಾರೋ ಯಾವ್ದು ಕಳ್ಸಿದಾರೋ ಅದು ಗೊತ್ತಿಲ್ಲ. ಹಂಗೆ ಮಕ್ಳುಗಳು ಯಾವ ಥರ ಜೀವನಗಳು ಹಾಳು ಮಾಡ್ಕೊತವೆ. ಓದ ವಯಸ್ಸಲ್ಲಿ ಓದನೆ ಪ್ರೀತಿ ಪ್ರೇಮ ಅನ್ಕೊಂಡು ಜೀವನವೇ ಹೆಂಗೆ ಹಾಳು ಮಾಡ್ಕೊತಾರೆ ನೋಡಕ ಜನಕ. ಅದಕ್ಕೆ ತಂದೆ ತಾಯಿ ಹೇಳೋದು, ಓದೋ ವಯಸ್ಸಲ್ಲಿ ಓದಿ, ಮದುವೆ ಆಗೋದು ಮುಂಜೆ ಆಗೋದು ಇದ್ದೇ ಇರ್ತದೆ ಅನ್ನೋದು. ಅದಕ್ಕೆ ಮತ್ತೆ ಹೇಳಿದ್ರೆ ಕೇಳಕ್ಕಿಲ್ಲ, ವಯಸ್ಸು ಹಂಗೆ ಆಡ್ತವೆ. ಹಿಂಗೆ ಅಭ್ಯಾಸ್ಕೊಂಡು ಜೀವನವ ಹಾಳಾಗೋದು ಎಡಂತರದಲ್ಲಿ. ಏನು ಮಾಡಿ ಚೆನ್ನಕ ಹಿಂಗಾದಾಗ ಹೆಂಗೆ ಮಾಡೋದು ಹೇಳು. ಅಂಥದ್ರಲ್ಲಿ ಹಿಂಗೆ ಮನೆಯವು ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ರೆ ಹೆಂಗೆ ಮಾಡೋದು? ಗುಡ್ಸಟಿ ಇಸ್ಕೊಂಡಿದ್ಲು ಅಲ್ವಾ? ಓಸಿ ಕೆಲಸ ಮಾಡ್ಸಕ್ಕಿಲ್ಲ ಕನಕ, ಓಸಿ ಕೆಲಸ ಮಾಡ್ಸಕ್ಕಿಲ್ಲ ವೇಣು ಕೈಲಿ. ನಾನು ನೋಡಕ್ಕಿಲ್ವಾ? ಮುಂದ್ಗಡೆ ನೋಡ್ಕೊತಾರೆ ಜನಗಳು ಅಂತ ಹಿತ್ಲಲ್ಲಿ ಗುಡ್ಡೆ ಹಾಕೋದು, ಬೆಳಗೋವು, ಬಟ್ಟೆ ಒಗೆಯೋಕೆ ಎಲ್ಲನೂ ಗುಡ್ಡೆ ಹಾಕೋದು, ಎಲ್ಲನೂ ಒಗ್ಸೋದು. ಬಟ್ಟೆ ಗುಡ್ಡೆ ಹಾಕೋದು ಒಂದು ಲಾಟ ಒಗ್ಸೋದು, ಬೆಳಗೋವು. ಸಣ್ಣ ಮುಟ್ಲು ನಾನು ನೋಡ್ತಾ ಇರ್ತೀನಿ, ಅದು ಇದು ಅಂತ ಪಾಪ ಬೆಂಟ ಆಡ್ತಾ ಇರ್ತದೆ. ಎಲ್ಲೋ ಎದುರಿಸಿದಾರೇನೋ ಬೆಳಗ್ಬೇಕು ತೊಳಿಬೇಕು ಅಂತ.
ಅವತ್ತು ಬೋಯ್ತಿದ್ಲಲ್ಲವ ಕೆಲಸ ಮಾಡೋದ್ರೆ ಎದುರಿಸ್ತಿದ್ರ? ಕನಜಿ ಬಾಯಿ ಬಂದಾಗ ಮಾತಾಡೋರು ಏನಾರೇ ಅಲ್ಲಿ. ಅಯ್ಯೋ, ಇನ್ನೇನು ಮಾಡೋಕ್ಕಾದ? ನಾನು ಮಾಡಿರೋ ತಪ್ಪಿಗೆ ಇವತ್ತು ಸಿಕ್ಸ್ ಏನು ಬೋಸ್ತೇನೆ ಅನ್ಕೊಂಡು ಮಾಡ್ಕೊ ಹೋಯ್ತಿದೆ. ಆದರೆ ನನ್ನ ಮದುವೆ ಆಗು ಅಂತಾರಲ್ಲ ಅಜ್ಜಿ, ನನಗೆ ನನ್ನ ಮದುವೆ ಆಗ್ಬೋದಾ? ನನಗೆ ಈಗ ಮಾಡಿರೋ ತಪ್ಪಿಂದ ನನಗೆ ಹೊರಗಡೆ ಬಂದ್ಬಿಟ್ಟು ಸಾಕು ಅನ್ನಂಗಾಗದೆ. ತಿರ್ಗಿ ನಾನು ತಪ್ಪು ಮಾಡೋಣ ಅಜ್ಜಿ, ನಾನು ನನಗೆ ಬದುಕಕ್ಕೆ ಇಷ್ಟ ಇಲ್ಲ ನನಗೆ.
ಏ ಸುಮ್ ಕುತ್ಕೊಳ್ಳಿ ನೀನು ನವ್ಯ, ಅದೇ ಕಂಗಂದಿಯ ನೀನು? ಓ ಬದುಕಕ್ಕೆ ಇಷ್ಟ ಇಲ್ಲ. ನಾಳೆ ನಿನ್ಗೆ ಆಗೋಯ್ತು, ಮುಗ್ದೋಯ್ತು. ಅರವತ್ತು ಎಪ್ಪತ್ತು ವರ್ಷ ಆಗದೆ ನಿನ್ಗೆ ಇನ್ಯಾಕೆ ಬದುಕಕ್ಕೆ? ಎಲ್ಲಾನು ಮುಗಿಸ್ಕೊಂಡಿದೀಯ. ಮಕ್ಳು ಮರಿ ಮೊಮ್ಮಕ್ಳನ್ನ ಕಂಡು ಸಾಕಾಗಿದಿ. ಈ ವಯಸ್ಸು ಹೆಂಗ್ ಅನ್ಬಿಟ್ರೆ ಹೆಂಗವ? ನೋಡ್ ಚೆನ್ನಕ, ನೋಡಿ ಹೆಂಗ್ ಮಾತಾಡೋದು.
ಅಯ್ಯೋ ಸುಮ್ಕಿರವ, ಹಂಗೆಲ್ಲ ಮಾತಾಡ್ಬಾರ್ದು. ಥೂ, ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ಕಿರ್ ಮಗ. ನಿಮ್ಮ ಅಪ್ಪ ಎಷ್ಟು ಕಷ್ಟಪಟ್ಟಿದ್ರು, ನಿಮ್ಮ ಮನೆ ಜನಗಳೆಲ್ಲ ಎಷ್ಟು ಕಷ್ಟಪಟ್ಟಿದ್ದರು ಎಲ್ಲವ. ಪಾಪ ಅಷ್ಟು ಆಸೆಯಿಂದ ನೋವೇ ನೋವೇ ಅನ್ಕೊಂಡು ನೀನು ಅಪ್ಪಾಟಿ ಇಷ್ಟಪಡ್ತಿದ್ರು. ಇವ್ರು ಯಾರು ಹಂಗಂದ್ರು ಅಂದ್ಬಿಟ್ಟು ನೀನು ಅವರೆಲ್ಲನೂ ಬಿಟ್ಟು ಹೊಂಟೋದಿಯಾ? ಚಗಿಯಾ? ಮನ್ಸನ್ ಜನ್ಮ ಒಂದೇ ಸತಿ ಬರೋದು, ಅದನ್ನ ಹೆಂಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದು ಕಲಿಬೇಕು. ಇನ್ನು ತಿರ್ಗಾವ ಮನ್ಸಾಗ ಹುಟ್ತಿ ಅಂತ ಏನು ಗ್ಯಾರಂಟಿ? ಇರೋದೊಂದು ಜನ್ಮ ಕಳ್ಕೊಬಿಡೋದು ದೊಡ್ಡದಲ್ಲ ಕಣವ. ಒಂದು ಸೆಕೆಂಡಲ್ಲಿ ಕಳ್ಕೊಬೋದು, ಮತ್ತೆ ಬಾಂದ್ರ ಬಂದದ ಬಂದದ ಹೇಳು. ಅವೆಲ್ಲನೂ ದೊಡ್ಡ ದೊಡ್ಡ ಮಾತುಗಳೆಲ್ಲ ಮಾತಾಡ್ಬಾರ್ದು.
ನಡಿ ಅದ್ದಿ ನೀನು, ನಡಿ ಮಗ. ನಾನಿಲ್ವಾ? ಬಂದ್ರೆ ಸರಿಯಾಗಿ ಇಳಿಸ್ತೀನಿ ಮರುವದಿಯಾ. ಬಾ, ಒಂದ್ ನಾಲ್ಕು ದಿವಸ ಅಲ್ಲೇ ಇರುವೆ. ಬಾ, ಆಮೇಲೆ ಕಳ್ಸ್ಕೊಟ್ಟನು ಊರಿಗೆ ನಾನು ಮಾತಾಡ್ಬಿಟ್ಟು. ಅವ್ರು ಯಾಕ ಈಗ ಒಂಚೂರು ಕೋಪ್ತಲ್ಲ ಅವನರಪ್ಪ. ಒಡೆದು ಬಿಡೋದು ಮಾಡ್ಬಿಟ್ರೆ ಕಷ್ಟ. ಒಂದು ನಾಲ್ಕು ದಿವಸ ನಮ್ಮ ಮನೇಲಿ ಇರಲಿ. ನಾಲ್ಕು ದಿವಸ ಅಂದ್ರೆ ತಿಂಗಳೇ ಇರಲಿ, ಎರಡು ತಿಂಗಳೇ ಇರಲಿ ಹೇಳು. ನಿನ್ ಕೈಲಿ ನಾನು ಕೆಲಸ ಮಾಡ್ಸಕ್ಕಿಲ್ಲ ಕಣ್ ಬವ್ವ, ನಿಮ್ಮ ಅಜ್ಜಿರಂಗೆ ಕೆಲಸ ಮಾಡ್ಸಕ್ಕಿಲ್ಲ ಕಣ್ ಬಾ, ನಾನು ನೋಡ್ಕೊತೀನಿ ಅಚ್ಚುಕಟ್ಟಾಗಿ. ಎದ್ ನಡಿ ನೀನು.
ಹೋಗು. ಓ, ಅಷ್ಟೊಂದು ಅಜ್ಜಿ ಕೇಳ್ಕತ್ತದೆ, ಕುಂತ್ಕೊಂಡಂಗೆ ಕೂತಿದ್ದೀರವ. ಎದ್ದ ನಡಿ ನೀನು, ನಡಿ ಮಗ.
ಬಾ, ಎದ್ ಬಾ ಬಾ. ಹಂಗ ಆಡ್ಬಾರ್ದು ನೋಡು. ನೀವು ಜೀವ ಕಳ್ಕೊಂಡ್ರೆ ನೀನು ನಾವೆಲ್ಲ ಇದ್ದೇನು ಪ್ರಯತ್ನವ? ಹಾ, ಇದ್ದೇನು ಪ್ರಯತ್ನ? ನಡಿ ಎದ್ದಿ ನೀನು.
ಎಲ್ಲರಿಗೂ ಮೋಸ ಮಾಡ್ಬಿಟ್ಟೆ.
ಬೇಡ ನೋಡ್ಬೇಡ ನೋಡು, ಆಗಿದಾಯ್ತು ಹೋಗಿದಾಯ್ತು. ಬಾ ಬಾ ನೀನು. ನೀನು ತಲೆಗೆಡ್ಸ್ಕೊಬೇಡ. ಇನ್ನು ಸತ್ರು ಆ ಮುಂಡೆ ಕಡೆ ತಲೆನೋ ಹಾಕಿ ಮನೆ ಬೇಡ ನೀನು. ಬೇಡ ಬೇಡ, ಸರಿ ಇಲ್ಲ. ಕೊಚ್ಚೆ ಮುಂಡೆ ಕೊಚ್ಚೆ ಮೇಲೆ ಕಲ್ಲು ಹಾಕೋರು ನಮ್ಮಕ್ಕೆ ಯಾರದು? ಆ ಕೊಚ್ಚೆಗಳ ಎಲ್ಲೆಲ್ಲಿ ಇರಿಸ್ಬೇಕು ಅಲ್ಲಿ ಇರಿಸ್ಬೇಕು, ನಿನ್ಗೆ ಗೊತ್ತಾಗಕ್ಕಿಲ್ಲ. ಎದ್ದು ಬಾ ನೀನು, ಬಾ ನೀನು. ನಾನು ಇಲ್ಲಿ ಬಾ, ನಾನು ನೋಡ್ಕೊತೀನಿ ಬಾ. ಅವಳೆ ಯಾವಳು ಬಂದವಳು ಬರ್ಲಿ. ಬಾ ಎದ್ದು ನೀನು.
ಹೋಗು.
ಬಾ, ಬರ್ಲಿ, ನಮ್ಮ ಸುದ್ದಿಗೆ ಮಾಡ್ತೀನಿ ಅವ್ರಿಗೆ. ಆಚೆನಕ.
ಬತ್ತೀನಿ ಬತ್ತೀನಿ, ಮಟನ್ ತಗ ಹೋಗೋನೆ ಕದಾಕ ಬತ್ತೀನಿ ನಡಿಯಕ. ನಡಿ, ಒಂಚೂರ ಊಟ ಉಂಡಿದ ಕೈ ತೊಳ್ಕೊಂಡ ಒಂಚೂರು ಉಣ್ಸು.
ಹಾಂ, ಸರಿ ಸರಿ, ಆಯ್ತು, ಉಣಿಸ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.